ಹಾಯ್ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡುವವರು ಈ ವಿಡಿಯೋನ ಯಾರೂ ಕೂಡ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋರು ಇದೇ ವಿಡಿಯೋದಲ್ಲಿ ಸಂಪೂರ್ಣ ಸ್ಟೆಪ್ ಬೈ ಸ್ಟೆಪ್ ತಿಳಿಸಿಕೊಡುತ್ತೇನೆ, ಹೇಗೆ ಅಪ್ಲೈ ಮಾಡೋದು, ಎಲ್ಲಿ ಹೋಗಿ ಅಪ್ಲೈ ಮಾಡೋದು ಮತ್ತು ನಿಮಗೆ ಬೇಕಾಗಿರುವ ದಾಖಲಾತಿಗಳು ಏನೇನಂತ ಇದೇ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿನ ತಿಳಿದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದರೆ ಪ್ಲೀಸ್ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ನೋಡಿ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಡೈರೆಕ್ಟಾಗಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಇಷ್ಟು ದಿನ ಯಾರೆಲ್ಲ ಕಾಯ್ದು ಕೂತಿದ್ರೆ ನೋಡಿ, ನಿಮಗೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಹೊಸ ಬಿ ಪಿ ಎಲ್ ರೇಷನ್ ಕಾರ್ಡಿಗೆ ಅರ್ಜಿ ಹಾಕಲು ವೆಬ್ಸೈಟ್ ಓಪನ್ ಆಗಿದೆ. ಅದಕ್ಕಾಗಿ ನೀವು ಕರ್ನಾಟಕವನ್ನು ಗ್ರಾಮವನ್ನು ಸಿ ಎಸ್ ಸಿ ಕೇಂದ್ರದಲ್ಲಿ ಹೋಗಿ ನೀವು ರೇಷನ್ ಕಾರ್ಡಿಗೆ ಹೊಸ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡ್ಬೋದು. ಅದಕ್ಕೆ ಬೇಕಾಗಿರೋ ದಾಖಲಾತಿಗಳು ಏನೆಂದರೆ, ಮೊದಲನೇದಾಗಿ ಪ್ರತಿಯೊಬ್ಬರದು ಆಧಾರ್ ಕಾರ್ಡ್ ಬೇಕು. ನೀವು ಎಷ್ಟು ಜನರು ಹೊಸ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡ್ತಾ ಇದ್ದಾರೆ ನೋಡಿ, ಅವರು ಅಷ್ಟು ಜನರು ಆಧಾರ್ ಕಾರ್ಡ್ ಬೇಕು. ಮತ್ತು ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಮೊಬೈಲ್ ನಂಬರ್ ಖಂಡಿತವಾಗಿ ಬೇಕೇ ಬೇಕು ಸ್ನೇಹಿತರೆ. ಅದಕ್ಕೆ ಒ ಟಿ ಪಿ ಹೋಗುತ್ತದೆ. ಆದ ಕಾರಣ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಮೊಬೈಲ್ ನಂಬರ್ ಬೇಕು. ಮತ್ತು ಆರು ವರ್ಷ ಮೇಲ್ಪಟ್ಟ ಸದಸ್ಯರು ಏನಿರ್ತಾರೆ ನೋಡಿ, ಏನು ನಿಮ್ಮ ಮನೆಯಲ್ಲಿ ಆರು ವರ್ಷ ಮೇಲ್ಪಟ್ಟ ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ ಅವ್ರದ್ದೊಂದು ದೊಡ್ಡವ್ರದ್ದು ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತದೆ. ಮತ್ತು ಇನ್ನು ಆರು ವರ್ಷ ಕೆಳಗಿನ ಮಕ್ಕಳಿಗೆ ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತದೆ. ಮತ್ತು ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಬೇಕೇ ಆಗು ಬೇಕಾಗುತ್ತದೆ. ಆದ ಕಾರಣ ಇವಿಷ್ಟೇ ದಾಖಲಾತಿಗಳು ಸ್ನೇಹಿತರೆ. ಮತ್ತು ಅದಕ್ಕಾಗಿ ನೀವು ಮತ್ತೆ ಇದಕ್ಕೆ ಅರ್ಜಿ ಎಲ್ಲಿ ಹೋಗಿ ಸಲ್ಲಿಸುವುದೇನೆಂದರೆ, ನಿಮ್ಮ ಮೊಬೈಲ್ನಲ್ಲಿ ಸಲ್ಲಿಸಲು ಅಲೌ ಇಲ್ಲ. ಆದ ಕಾರಣ ನಿಮ್ಮ ಹತ್ತಿರದ ಕರ್ನಾಟಕ ಒನ್ ಗ್ರಾಮ ಒನ್ ಸಿ ಎಸ್ ಸಿ ಕೇಂದ್ರದಲ್ಲಿ ನೀವು ಇಷ್ಟೆಲ್ಲ ದಾಖಲಾತಿಗಳನ್ನು ಏನೆಲ್ಲ ಹೇಳಿದ್ದೀನಿ ನೋಡಿ, ಇವೆಲ್ಲ ತೊಗೊಂಡು ಹೋಗಿ ನೀವು ಹತ್ತಿರದ ಕರ್ನಾಟಕವನ್ನು ಗ್ರಾಮವನ್ನು ಸಿ ಎಸ್ ಸಿ ಕೇಂದ್ರದಲ್ಲಿ ಹೋಗಿ ನೀವು ರೇಷನ್ ಕಾರ್ಡಿಗೆ ಹೊಸ ರೇಷನ್ ಕಾರ್ಡಿಗೆ ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಸೊ ಈಗ ನಿಮ್ಮೆಲ್ಲ ಡೌಟ್ ಕ್ಲಿಯರ್ ಆಯ್ತಲ್ಲ. ಮತ್ತು ಏನೆಂದರೆ, ಮೊದಲನೇದಾಗಿ ಪ್ರತಿಯೊಬ್ಬರದು ಆಧಾರ್ ಕಾರ್ಡ್ ಬೇಕು ಮತ್ತು ಆಧಾರ್ ಕಾರ್ಡ್ಗೆ ಲಿಂಕ್ ಇರುವ ಮೊಬೈಲ್ ನಂಬರ್ ಕಡ್ಡಾಯವಾಗಿ ಬೇಕೇ ಬೇಕು. ಮತ್ತು ಆರು ವರ್ಷ ಮೇಲ್ಪಟ್ಟ ಏನು ಹೆಣ್ಣು ಮಕ್ಕಳಾಗಲಿ ಅಥವಾ ಗಂಡು ಮಕ್ಕಳಾಗಲಿ ದೊಡ್ಡವ್ರದ್ದು ಒಬ್ರದ್ದು ಮಾತ್ರ ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತದೆ. ಮತ್ತು ಇನ್ನು ಆರು ವರ್ಷ ಕೆಳಗಿನ ಮಕ್ಕಳಿಗೆ ಬರ್ತ್ ಸರ್ಟಿಫಿಕೇಟ್ ಮತ್ತು ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಬೇಕಾಗುತ್ತದೆ. ಮತ್ತು ಯಾರಾದರೂ ಕೂಡ ತಿದ್ದುಪಡಿ ಮಾಡ ಮಾಡುವವರು ಇದ್ದರೂ ಕೂಡ ನೀವು ತಿದ್ದುಪಡಿ ಮಾಡ್ಕೋಬಹುದು. ಅದಕ್ಕೂ ಕೂಡ ವೆಬ್ಸೈಟ್ ಓಪನ್ ಆಗಿದೆ. ಆದ ಕಾರಣ ನೀವು ನಿಮ್ಮ ಹತ್ತಿರದ ಕರ್ನಾಟಕ ಗ್ರಾಮವನ್ನು ಸಿ ಎಸ್ ಸಿ ಕೇಂದ್ರದಲ್ಲಿ ಹೋಗಿ ನಿಮ್ಮ ರೇಷನ್ ಕಾರ್ಡನ್ನ ಹೊಸ ರೇಷನ್ ಕಾರ್ಡ್ಗೂ ಅಪ್ಲೈ ಮಾಡ್ಬೋದು. ಅಥವಾ ಏನಾದರೂ ನಿಮಗೆ ತಿದ್ದುಪಡಿ ಇದ್ದರೂ ಕೂಡ ನೀವು ತಿದ್ದುಪಡಿ ಮಾಡ್ಬೋದು. ಮತ್ತು ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ತಿದ್ದುಪಡಿಗೆ ಏನಾದರೂ ಮತ್ತು ಡಾಕ್ಯುಮೆಂಟ್ಸ್ ಬೇರೆ ಯಾವುದಾದರೂ ಯೂಸ್ ಆಗೋದನ್ನು ನೀವು ಕೇಳ್ಬೋದು. ಇಲ್ಲ ಸ್ನೇಹಿತರೆ, ಏನೂ ಫರ್ಕಿಲ್ಲ. ಏನು ನೀವು ಹೊಸ ರೇಷನ್ ಕಾರ್ಡಿಗೆ ಏನು ಅಪ್ಲೈ ಮಾಡಲು ಏನು ಏನು ಡಾಕ್ಯುಮೆಂಟ್ಸ್ ಹೇಳಿದ್ದೀನಿ ನೋಡಿ, ಅವೆಲ್ಲ ಖಂಡಿತವಾಗಿ ತಿದ್ದುಪಡಿ ಮಾಡಲು ಕೂಡ ಒಯ್ಯಬೇಕು.
ಯಾರಾದರೂ ಕೂಡ ತಿದ್ದುಪಡಿ ಮಾಡೋರು ಇದ್ದರೂ ಕೂಡ, ಯಾರು ಹೊಸ ಹೊಸದಾಗಿ ಹೆಸರು ಸೇರಿಸ್ ಸೇರಿಸೋರು ಕೂಡ ಇವೇನು ಇವೇನು ದಾಖಲಾತಿಗಳು ತಿಳಿಸಿದ್ದೇನೆ ನೋಡಿ, ಅದಕ್ಕಾಗಿ ಅವೇ ದಾಖಲಾತಿ ಕೂಡ ಇಲ್ಲಿಯೂ ಅಪ್ಲೈ ಆಗುತ್ತದೆ. ಏನೂ ಇಲ್ಲ. ಯಾರೆಲ್ಲ ತಿದ್ದುಪಡಿಯಲ್ಲಿ ನಿಮ್ಮ ಹೆಸರನ್ನು ಸೇರಿಸಬೇಕು ಅಂದಿದ್ರಿ ನೋಡಿ, ಅವರು ನಿಮ್ಮ ಆಧಾರ್ ಕಾರ್ಡನ್ನ ಒಯ್ಯಬೇಕು ಮತ್ತು ಆರು ವರ್ಷ ಮೇಲ್ಪಟ್ಟವರು ಇನ್ಕಮ್ ಕಾಸ್ಟ್ ಸರ್ಟಿಫಿಕೇಟ್ ಬೇಕು ಮತ್ತು ಆರು ವರ್ಷ ಕೆಳಗಿನ ಮಕ್ಕಳು ಬರ್ತ್ ಸರ್ಟಿಫಿಕೇಟ್ ಮತ್ತು ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಬೇಕಾಗುತ್ತೆ ಸ್ನೇಹಿತರೆ. ಇವಿಷ್ಟು ದಾಖಲಾತಿಗಳನ್ನು ಓದು ನಿಮ್ಮ ಹತ್ತಿರ ಗ್ರಾಮವನ್ನು ಕರ್ನಾಟಕವನ್ನು ಸಿ ಎಸ್ ಸಿ ಕೇಂದ್ರದಲ್ಲಿ ಹೋಗಿ ಅರ್ಜಿ ಸಲ್ಲಿಸಬಹುದು ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಬಿ ಪಿ ಎಲ್ ಕಾರ್ಡ್ಗೆ ಹೊಸ ಅರ್ಜಿ ಸಲ್ಲಿಸುವ ಮಾಹಿತಿ. ಈ ಈ ಮಾಹಿತಿಯನ್ನು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.